ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಆಶ್ರಯದಲ್ಲಿ ಕುಶಾಲನಗರ ಗೌಡ ಸಮಾಜ ಮತ್ತು ಅಂಗಸಂಸ್ಥೆಗಳ ಸಹಯೋಗದೊಂದಿಗೆ ಕೊಡಗಿನ ಹಾಗೂ ನೆರೆಯ ವಿವಿಧೆಡೆಯ ಗೌಡ ಸಮಾಜಗಳ ಸಂಯುಕ್ತಾಶ್ರಯದಲ್ಲಿ ಕುಶಾಲನಗರದಲ್ಲಿ ಮಾರ್ಚ್ ಎರಡರಂದು ಅರೆಭಾಷೆ ಗಡಿನಾಡ ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಅಕಾಡೆಮಿ ಸದಸ್ಯ ಪೊನ್ನಚನ ಮೋಹನ್ ತಿಳಿಸಿದರು. ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಡಿಭಾಗದಲ್ಲಿ ಉತ್ಸವ ಆಯೋಜಿಸುವ ಮೂಲಕ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ನಡೆಯಲಿದೆ. ಭಾಷೆ ಅಳಿದಲ್ಲಿ ಸಮುದಾಯದ ಸಂಸ್ಕೃತಿ ನಾಶವಾಗಲಿದೆ ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಈ ಹಿನ್ನೆಲೆಯಲ್ಲಿ ಮಾರ್ಚ್ ಎರಡರಂದು ಕುಶಾಲನಗರದ ರೈತ ಸಹಕಾರ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಂದು ಬೆಳಗ್ಗೆ ಕುಶಾಲನಗರ ಕೊಪ್ಪ ಗಡಿಭಾಗದ ಕಾವೇರಿ ಪ್ರತಿಮೆ ಬಳಿಯಿಂದ ಒಂಬತ್ತು ಗಂಟೆಗೆ ಮೆರವಣಿಗೆ ಹೊರಡಲಿದೆ. ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ. ಹತ್ತು ಗಂಟೆಗೆ ರೈತ ಸಹಕಾರ ಭವನದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಜಿ ವಹಿಸಲಿದ್ದು, ಶಾಸಕ ಮಂತರ್ಗೌಡ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ, ಸಂಸದ ಯದುವೀರ್ ಒಡೆಯರ್, ಮಾಜಿ ಶಾಸಕ ಕೆಜಿ ಬೋಪಯ್ಯ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ ಎಂದರು. ಸಂಜೆ ಮೂರು ಗಂಟೆಗೆ ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಜಿ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಅರಕಲಗೂಡು ಶಾಸಕ ಎ ಮಂಜು, ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ, ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚಿಲ್ಲನ ಗಣಿಪ್ರಸಾದ್ ಪಾಲ್ಗೊಳ್ಳಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಸವದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪೊನ್ನಚನ ಮೋಹನ್ ಮನವಿ ಮಾಡಿದರು.
ಎರಡನೇ ತಾರೀಕು ಅಂದರೆ ಭಾನುವಾರ ನಾವು ಗಡಿನಾಡ ಉತ್ಸವ ಅಂತೇಳಿ ಅರೆಭಾಷೆ ಅಕಾಡೆಮಿ ಮತ್ತು ಗೌಡ ಸಮಾಜ ಕುಶಾಲನಗರ ಜೊತೆಗೆ ಇನ್ನೊಂದಷ್ಟು ಗೌಡ ಸಮಾಜಗಳನ್ನೆಲ್ಲ ಸೇರಿಸ್ಕೊಂಡು ಈ ಒಂದು ಗಡಿನಾಡ ಉತ್ಸವವನ್ನು ಇದು ಮಾಡ್ತಾ ಇದ್ವಿ. ಭಾನುವಾರ ಬೆಳಿಗ್ಗೆ ಎಂಟೂವರೆಯಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗಿ, ನಮ್ಮ ಕಾವೇರಿ ಸ್ಟ್ಯಾಚ್ಯೂಯಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗಿ ರೈತ ಸಹಕಾರ ಭವನದಲ್ಲಿ ಫಂಕ್ಷನ್ ನಡೀತಾ ಇದೆ. ರೈತ ಸಹಕಾರ ಭವನದವರೆಗೆ ಪ್ರೊಸೆಷನ್ ಬರುತ್ತೆ. ಪ್ರೊಸೆಷನ್ ಬಂದು ಅಲ್ಲಿ ನಾವು ಉತ್ಸವದ ಒಂದು ಕಾರ್ಯಕ್ರಮನ ಇದು ಮಾಡ್ತಾ ಇದ್ವಿ. ಅಲ್ಲಿ ಮುಖ್ಯವಾಗಿ ನಮ್ಮ ಈ ಗೆಸ್ಟ್ಗಳಾಗಿ ನಮ್ಮ ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರಾದಂಥ ಸದಾನಂದ ಮಾವಜಿಯವರು ಇರ್ತಾರೆ. ಆಮೇಲೆ ಉದ್ಘಾಟನೆಯನ್ನು ನಮ್ಮ ಇಲ್ಲಿನ ಶಾಸಕರಾದ ಮಂತ್ರಗೌಡರು ಉದ್ಘಾಟನೆ ಮಾಡ್ತಾರೆ. ಹಾಗೆ ಎ ಎಸ್ ಪೊನ್ನಪ್ಪ ಪೊನ್ನಣ್ಣ ಅಂತಂದರೆ ನಮ್ಮ ಅಲ್ಲಿನ ಶಾಸಕರು, ವಿರಾಟ್ ಶಾಸಕರು, ಅವರು ಸಮೇತ ಈ ಇದಕ್ಕೆ ನಾವು ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ. ಹಾಗೆಯೇ ನಮ್ಮ ಸಂಸದರು, ಕೊಡಗು ಮತ್ತು ಮೈಸೂರಿನ ಸಂಸದರು ಕೃಷ್ಣದತ್ತ ಚಾಮರಾಜ ಒಡೆಯರ್ ಯದುವೀರ್ ಅವರನ್ನು ಸಮೇತ ನಾವು ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಬರಲಿಕ್ಕೆ ಹೇಳಿದ್ವಿ. ಹಾಗೆ ಗೋಜಿ ಕೆ ಜಿ ಬೋಪಯ್ಯನವರು ಸಮೇತ ಈ ಒಂದು ಸಂದರ್ಭದಲ್ಲಿ ನಾವು ಅವ್ರನ್ನ ಅತಿಥಿಗಳಾಗಿ ಕರೆದಿದ್ದೀವಿ. ಹಾಗೆಯೇ ಆ ಒಂದು ಸ ಪ್ರೋಗ್ರಾಮಿಗೆ ದಿಕ್ಸೂಚಿ ಮಾತಾಡಲಿಕ್ಕೆ ಅಂತೇಳಿ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅಂತೇಳಿ ಅಧ್ಯಕ್ಷರು, ಸ ಕರ್ನಾಟಕ ಕನ್ನಡ ಅಭಿವೃದ್ಧಿ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನು ನಾವು ಇದು ಮಾಡಿದ್ವಿ. ಅವರು ಸಮೇತ ಈ ಸಂದರ್ಭದಲ್ಲಿ ಈ ಒಂದು ಪ್ರೋಗ್ರಾಮಿಗೆ ಬರ್ತಾ ಇದ್ದಾರೆ. ನಮ್ಮದು ಇಲ್ಲಿ ಉದ್ದೇಶ ಏನಪ್ಪ ಅಂತಂದರೆ, ಗಡಿನಾಡ ಉತ್ಸವ ಅಂತ ಹೇಳುವಂಥದ್ದು ಗಡಿಯಲ್ಲಿ ಈಗ ನಮ್ಮದೊಂದು ಭಾಷೆ ಅಂತಿದೆ. ಭಾಷೆ ಎಲ್ಲ ಪ್ರತಿ ಒಂದು ಹತ್ತತ್ತು ಕಿಲೋಮೀಟರ್ಗೆ ಭಾಷೆಗಳ ಚೇಂಜಸ್ ಆಗ್ತಾ ಹೋಗ್ತಾ ಇರುತ್ತೆ. ಈ ಭಾಷೆಗಳು ಚೇಂಜಸ್ ಆಗ್ತಾ ಆಗ್ತಾ ಹೋಗಿ ಸೆಂಟರಲ್ಲಿ ಏನಿದೆ ಒಂದು ಬ ಬ ಗಡಿಗೆ ಬಂದಾಗ ಗಡಿನಾಡಲ್ಲಿರುವಂಥ ಆ ಕಡೆ ಇರೋ ಗಡಿಯವ್ರಿಗೂ ನಮ್ಮದಕ್ಕೆ ಬಂದಾಗ ಭಾಷೆಯಲ್ಲಿ ಸಣ್ಣ ಒಂದು ವ್ಯತ್ಯಾಸ ಬರ್ತಾ ಇದೆ. ಸೊ ಹೀಗಾಗಿ ಆಗಿ ಇನ್ನು ಮುಂದಕ್ಕೆ ಹೋಗ್ತಾ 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 ನಮ್ಮ ಭಾಷೆ ಅಂತ ಹೇಳುವಂಥ ಒಂದು ಇದರಲ್ಲಿ ಚೇಂಜಸ್ ಆಗಿ ಫುಲ್ ಎಂಟೈರ್ಲಿ ಚೇಂಜಸ್ ಆಗುವಂಥ ಸ್ಥಿತಿಗೆ ನಿರ್ಮಾಣ ಆಗ್ತಾ ಇದೆ. ಜೊತೆಗೆ ಏನಾಗಿದೆ ಅಂತಂದರೆ, ಬೇರೆಯವರು ಇಲ್ಲಿ ಇದು ಅರೆಭಾಷೆ ಅಂತ ಹೇಳುವಂಥ ಮಾತಾಡೋರು ಕಮ್ಮಿ ಆದಾಗ ಅರೆಭಾಷೆ ಮಾತಾಡೋದು ಸಮೇತ ನಾವು ನಿಲ್ಲಿಸ್ ನಿಲ್ಲಿಸ್ಬೇಕು, ನಿಂತು ಹೋಗುವಂಥ ಪರಿಸ್ಥಿತಿ ಬರ್ತಾ ಇದೆ. ಸೊ ಹಾಗಾಗಿ ಇದನ್ನು ನಿಲ್ಲಿಸಬಾರ್ದು, ಇದು ನಡಿಬೇಕು ಅಂತ ಹೇಳುವ ಒಂದು ಪ್ರಕ್ರಿಯೆಯಲ್ಲಿ ನಾವು ಈ ಒಂದು ಉತ್ಸವವನ್ನು ಮಾಡ್ತಾ ಇದ್ದೀವಿ. ಅಂದರೆ ಗಡಿನಾಡಲ್ಲಿ ಇರೋರು ಸಮೇತ ಇದ್ರ ಬಗ್ಗೆ ಅವರಿಗೆ ಮನವಟ್ಟ ಮನದಟ್ಟಾಗಬೇಕು, ಇದನ್ನು ಮುಂದಕ್ಕೆ ಸಮೇತ ನಿಲ್ಲಿಸಬಾರ್ದು, ನಡ್ಕೊಂಡು ಹೋಗೋ ಇದು ನಡ್ಸ್ಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ಒಂದು ಇದು. ಜೊತೆಗೆ ಏನಾಗಿದೆ ಅಂತಂದರೆ, ಇವತ್ತು ನಿಮಗೆಲ್ಲ ತಿಳಿದಿದೆ, ಅರೆಭಾಷೆ ಅಂತ ಹೇಳುವಂಥದ್ದು ಒಂದು ಚಂದದ ಒಂದು ಭಾಷೆ. ಈ ಭಾಷೆ ಇವತ್ತು ಒಂದೇ ಒಂದು ಕಮ್ಯುನಿಟಿ ಅಂತಂದರೆ ಅರೆಭಾಷೆ ಗೌಡರು ಅಂತ ಹೇಳೋ ಕಮ್ಯುನಿಟಿಯವ್ರು ಮಾತ್ರ ಇದನ್ನ ಮಾತೃಭಾಷೆಯಾಗಿ ಬಳಸ್ತಾ ಇದ್ದಾರೆ. ಬಹುಶಃ ಎಲ್ಲರೂ ಅರೆಭಾಷೆನ ಮಾತಾಡ್ತಾರೆ, ಮಾತಾಡ್ತಾ ಇಲ್ಲ ಅಂತಲ್ಲ, ಎಲ್ರಿಗೂ ಗೊತ್ತಿದೆ ಅರೆಭಾಷೆ ಮಾತಾಡ್ಲಿಕ್ಕಿರೋದು. ಆದರೆ ಒಂದು ಕಮ್ಯುನಿಟಿ ಅಂತೇಳಿ ಒಂದು ಮಾತೃಭಾಷೆ ಅಂತ ಹೇಳುವಂಥದ್ದು ಕೊಡಗೆ ಇದು ನಮ್ಮ ಅರೆಭಾಷೆ ಗೌಡರು ಅಂತ ಹೇಳುವಂಥ ಒಂದು ಗೌಡ ಕಮ್ಯುನಿಟಿ, ಒಂದು ಸಬ್ ಕಮ್ಯುನಿಟಿ ಅವರು ನಾವು ಇದನ್ನು ಭಾಷೆ ಉಪಯೋಗಿಸ್ತಾ ಇದ್ದೀವಿ. ಯಾವಾಗ ಈ ಅರೆ ಭಾಷೆ ಅಂತ ಹೇಳುವಂಥದ್ದನ್ನ ಯಾವಾಗ ಜನ ನಮ್ಮ ಜನಾಂಗದವರು ನಿಲ್ಲಿಸ್ಬಿಡ್ತಾರೋ ಆವಾಗ ಏನಾಗುತ್ತೆ, ಒಂದು ಕಮ್ಯುನಿಟಿಗೆ ತೊಂದರೆ.
ಸುದ್ದಿಗೋಷ್ಠಿಯಲ್ಲಿ ಕುಶಾಲನಗರ ಗೌಡ ಸಮಾಜದ ಉಪಾಧ್ಯಕ್ಷ ಸೆಟ್ಟೆಜನ ದೊರೆ ಗಣಪತಿ, ಕಾರ್ಯದರ್ಶಿ ಕುಲ್ಲಚನ ಹೇಮಂತ್, ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ, ಗೌಡ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆ ಚೆರಿಯಮನೆ ರಶಿ, ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಚಿಯಂಡಿ ಶಾಂತಿ ಹಾಜರಿದ್ದರು.